Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಮಂಡೇ ಈವ್ನಿಂಗಿಂದ vlogನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಅವತ್ತು ಮಾರ್ನಿಂಗಿಂದನೇ vlogನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಯೂಶ್ವಲಿ ಕಾರ್ತಿಕ್ ಸೋಮವಾರದಲ್ಲಿ ನಾನು ಒಂದು ಸೋಮವಾರ ಉಪವಾಸ ಇದ್ದು ದೇವಸ್ಥಾನಕ್ಕೆ ಹೋಗಿ ದೀಪ ಕೂಡ ಹಚ್ಚಿ ಬರ್ತೀನಿ. ಸೊ ಈ ಸಲ ಮೂರನೇ ವಾರ ನಾನು ಯಾವಾಗಲೂ ಎರಡನೇ ಸೋಮವಾರ ಇದ್ಬಿಡ್ತಾಯಿದ್ದೆ. ಈ ಸಲ ಆಗಲಿಲ್ಲ ಸೆಕೆಂಡ್ ಸೋಮವಾರ ಇರೋದಕ್ಕೆ. ಸೊ ಮೂರನೇ ಸೋಮವಾರ ಇದ್ಬಿಟ್ಟು ದೇವ್ರಿಗೆ ಪೂಜೆ ಮಾಡೋಣ, ಉಪವಾಸ ಇದ್ದು ದೇವ್ರಿಗೆ ಹೋಗಿ ದೀಪ ಹಚ್ಚೋಣ ಅಂತೆಲ್ಲ ಬೆಳಗ್ಗೆಯಿಂದನೇ ಪ್ರಿಪೇರ್ ಮಾಡಿಕೊಂಡೆ. ಬಟ್ ವೀಡಿಯೋ ಅದನ್ನೆಲ್ಲ ಏನೂ ಮಾಡೋಕ್ಕಾಗಿಲ್ಲ. ಅದಾದಮೇಲೆ ಈವ್ನಿಂಗ್ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಾರ್ನಿಂಗಿಂದ ಉಪವಾಸ ಇದ್ದಿದ್ದಕ್ಕೆ ಸ್ವಲ್ಪ ಈ ಸಲ ಅಂತೂ ಸಖತ್ತು ಸುಸ್ತಾಗ್ತಾಯಿತ್ತು, ಯಾಕೆ ಅಂತ ಗೊತ್ತಿಲ್ಲ, ತುಂಬಾ ಒಂಥರ ಟಯರ್ಡ್ ಫೀಲ್ ಆಗ್ತಾಯಿತ್ತು. ಯಾವಾಗಲೂ ನಾಗ್ಪುರದ ಹತ್ರ ಇರೋ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನಾನು ಪೂಜೆ ಮಾಡಿ ಬರ್ತಾಯಿದ್ದೆ, ದೀಪ ಎಲ್ಲ ಹಚ್ಬಿಟ್ಟು ಸ್ಯಾರಿ ಎಲ್ಲ ವೇರ್ ಮಾಡಿ. ಬಟ್ ಈ ಸಲ ಸ್ಯಾರಿ ಹಾಕ್ಕೊಳ್ಳೋಕ್ಕೆ ಒಂಥರ ಪೇಷನ್ಸೇ ಇರಲಿಲ್ಲ ನನಗೆ. ಮೈಂಡಲ್ಲಿ ನೂರೆಂಟು ಕೆಲಸಗಳು ತುಂಬಿಕೊಂಡಿದ್ದೆ, ಇದು ಫಿನಿಷ್ ಮಾಡಬೇಕು, ಅದು ಫಿನಿಷ್ ಮಾಡಬೇಕಂತ. ಸೊ ಹಂಗಾಗಿ ನನಗೆ ಫಸ್ಟು ಏನಿದೆ ಅದು ದೀಪ ಹಚ್ಬಿಟ್ಟು ಹೋಗ್ಬಿಟ್ಟು ದೀಪ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಬಿಟ್ಟು ಬರೋಣ ಅಂತ. ನನ್ನ ಮಗ ಬೇರೆ ಏನೋ ಅವನಿಗೆ ಇವತ್ತು ಡ್ಯೂಟಿನೋ ಏನೋ ಇತ್ತು ಅಂದ್ಬಿಟ್ಟು ನಾನು ಬರೋಕ್ಕಾಗಲ್ಲ ಮಮ್ಮಿ, ನೀವು ಹೋಗಿ ಬನ್ನಿ ಅಂತ ಬೇರೆ ಹೇಳಿದ್ನ. ಸರಿ, ಇನ್ನೇನು ಮಾಡೋದು, ನನಗೂ ಅಷ್ಟು ದೂರ ಮತ್ತೆ ಹೋಗಿ ಬರೋವಷ್ಟು ತಾಳ್ಮೆ ಪೇಷನ್ಸ್ ಇರಲಿಲ್ಲ ನಿಜವಾಗ್ಲೂ. ಈ ಸಲ ಅದೇನೋ ಗೊತ್ತಿಲ್ಲ ನನಗೆ, ಆ ಥರ ಅನ್ನಿಸ್ತಾ ಇತ್ತು. ಅದಕ್ಕೆ ಯಾಕೆ ನಮ್ಮನೆ ಹತ್ರನೇ ಒಂದು ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆ, ಡಿ ಗ್ರೂಪ್ ಹತ್ರ ಬರುತ್ತೆ ಅದು. ಅಲ್ಲೂ ಕೂಡ ಜ್ಯೋತಿರ್ಲಿಂಗಗಳೆಲ್ಲ ಇದೆ. ಸೊ ನೋಡೋಣ ಈ ಸಲ ಅಲ್ಲೋಗ್ಬಿಟ್ಟು ದೀಪ ಹಚ್ಚೋಣ ಅಂಥೇಳಿ ಪ್ಲ್ಯಾನ್ ಮಾಡಿಕೊಂಡೆ. ಎಲ್ಲೋದ್ರೂ ಶಿವ ಶಿವನೇ ಅಲ್ವಾ. ಸೊ ಜಾಗಗಳು ಬದಲಾಗ್ಬೋದು ಅಷ್ಟೇ, ಆದರೆ ಭಾವನೆಗಳು ಒಂದೇ ಇರುತ್ತೆ. ಸೊ ಹಾಗಾಗಿ ಫಸ್ಟು ಮನೆಗೆ ದೀಪ ಹಚ್ಬಿಟ್ಟು ಆಮೇಲೆ ಅಲ್ಲಿಂದ ನಾನು ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ಪ್ಲ್ಯಾನ್ ಮಾಡಿಕೊಂಡೆ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಇವತ್ತು ಬಂದುಬಿಟ್ಟು ಸೋಮವಾರ, ಕಾರ್ತಿಕ್ ಸೋಮವಾರ, ಇವತ್ತು ಮೂರನೇ ವಾರ. ನೆಕ್ಸ್ಟ್ ವಾರ ಬಂದುಬಿಟ್ಟು ಮೇ ಬಿ ಲಾಸ್ಟ್ ಸೋಮವಾರ ಆ ಥರ ಅಂದ್ಕೊಳ್ತೀನಿ. ಇವತ್ತು ಉಪವಾಸ ಇದ್ದು ದೇವ್ರ ಪೂಜೆ ಎಲ್ಲ ಮಾಡಿ ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀನಿ ದೀಪ ಹಚ್ಚೋಣ ಅಂತ. ಯಾವಾಗಲೂ ಯೂಶ್ವಲಿ ನಾನು ಮಂಜುನಾಥ್ ನಗರ ಹತ್ರ ಇರುವಂಥ ಮಂಜುನಾಥ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೆ. ಬಟ್ ಇವತ್ತು ಯಾಕೋ ಆಗ್ತಾಯಿಲ್ಲ, ತುಂಬ ಸುಸ್ತಾಗ್ತಾಯಿದೆ ಫಾಸ್ಟಿಂಗ್ ಇದ್ದಿದ್ದಕ್ಕೆ. ಇನ್ನು ಅಷ್ಟು ದೂರ ಟ್ರಾವೆಲ್ ಮಾಡ್ಕೊಂಡು ನಾನು ಬಂದು ಮತ್ತು ಮನೆಯಲ್ಲಿ ಎಲ್ಲ ಮಾಡ್ಕೊಂಡು ತಿನ್ನೋಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇಲ್ಲೇ ನಮ್ಮನೆ ಹತ್ರನೇ ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅಲ್ಲೇ ಹೋಗ್ಬಿಟ್ಟು ದೀಪ ಹಚ್ಚಿ ಬರೋಣ ಅಂಥೇಳಿ ಹೊರಟಿದ್ದೀನಿ. ಆ್ಯಕ್ಚುಲಿ ನೆಕ್ಸ್ಟ್ ವೀಕೆ ಮಾಡೋಣ ಎಲ್ಲ ಅಂತ ಅಂದ್ಕೊಂಡಿದ್ದಿದ್ದು, ಯಾಕೆಂದರೆ ಕಡೆ ಕಾರ್ತಿಕ್ ಸೋಮವಾರ ಇದ್ದರೆ ಅಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಮತ್ತು ಪ್ರಸಾದ ಎಲ್ಲ ಇರುತ್ತೆ. ಉಪವಾಸ ಇದ್ದರೂ ನಮಗೇನು ಆ ಥರ ಕಷ್ಟ ಆ ಥರ ಅನಿಸಲ್ಲ, ಪ್ರಸಾದ ಸಿಕ್ಬಿಡುತ್ತಲ್ವ. ಸೊ ಹಾಗಾಗಿ ಮತ್ತು ದೇವ್ರ ಪ್ರಸಾದ ಕೂಡ ಸಿಗುತ್ತೆ, ತುಂಬ ಒಳ್ಳೆಯದು. ಅದಕ್ಕೋಸ್ಕರ ನೆಕ್ಸ್ಟ್ ವಾರ ಅಂದ್ಕೊಂಡೆ, ಬಟ್ ಅವ್ರಿಗೆ ಮೀಟಿಂಗ್ ಇರೋದ್ರಿಂದ ಆಗಲ್ಲ, ಕಷ್ಟ ಆಗುತ್ತೆ. ನಾವು ಇಲ್ಲಿಂದ ನಾನು ನನ್ನ ಮಗ ಹೋಗಬೇಕು, ಮತ್ತು ಅವ್ರು ಆ ಕಡೆಯಿಂದ ಕರ್ಕೊಂಬರ್ಬೇಕು, ಅದೆಲ್ಲ ಆಗಲ್ಲ. ಈ ವಾರನೇ ಮಾಡಿಬಿಡೋಣ ಅಂತೇಳಿ ಇವತ್ತು ಉಪವಾಸ ಇದ್ದು ದೇವ್ರ ದೀಪ ಎಲ್ಲ ಹಚ್ಚಿದ್ದೀನಿ. ಮಾರ್ನಿಂಗೇ vlog ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಮತ್ತು ಮಧ್ಯಾಹ್ನ ನಮ್ಮ ಮಾವ ಕೂಡ ಬಂದಿದ್ದರು, ಅದನ್ನೆಲ್ಲ ನಾನೇನು ವಿಡಿಯೋ ಮಾಡ್ಕೊಳ್ಳಿಲ್ಲ. ಅವ್ರು ಬಂದು ಹೋದ್ಮೇಲೆ ಎಲ್ಲ ರೆಡಿ ಮಾಡ್ಕೊಂಡು ಪೂಜೆ ಎಲ್ಲ ಮಾಡಿ ಇವಾಗ ಅಲ್ಲಿ ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಎಲ್ಲ ತೊಗೊಂಡಿದ್ದೀನಿ. ಇವಾಗ ಇನ್ನು ಅಡಿಕೆ ಅದು ತಟ್ಟೆ ಬರುತ್ತೆ ನೋಡಿ, ಅದೊಂದು ತೊಗೋಬೇಕಷ್ಟೇ. ಇನ್ನೆಲ್ಲ ತೊಗೊಂಡಿದ್ದೀನಿ ಆಲ್ಮೋಸ್ಟ್. ಅಡಿಕೆ ತಟ್ಟೆ, ದೀಪಗಳು ತೊಗೋಬೇಕು ಅಷ್ಟೇ. ಇದಿಷ್ಟು ತೊಗೊಂಡು ಅಲ್ಲಿ ಹೋಗಿ ದೀಪ ಹಚ್ಬಿಟ್ಟು ಬರ್ತೀನಿ. ಸುಮ್ಮನೆ ಮನೆಯಲ್ಲೂ ಅಷ್ಟೇ ಸಿಂಪಲಾಗಿ ಪೂಜೆ ಮಾಡಿದ್ದು. ಲಾಸ್ಟ್ ಕಾರ್ತಿಕ್ ಸೋಮವಾರ ಏನಿದೆ ಅದನ್ನು ನೈವೇದ್ಯ ಎಲ್ಲ ಮಾಡಿಬಿಟ್ಟು ಇಟ್ಬಿಟ್ಟು ಪೂಜೆ ಮಾಡ್ತೀನಿ. ಸೊ ಅದನ್ನು ಕಮ್ಮಿಂಗ್ ವ್ಲಾಗ್ಸಲ್ಲಿ ನೀವು ನೋಡ್ತೀರಾ. ಜಸ್ಟ್ ಇವಾಗ ಸಿಂಪಲಾಗಿ ನಾನು ಪೂಜೆ ಮಾಡಿರುವಂಥದ್ದು. ನನ್ನ ಮಗನ ಬಾರೋ ಅಂದರೆ ಅವ್ನಿಗೇನೋ ಓದ್ಕೊಳ್ಳೋದಿದೆಯಂತೆ, ಬರಲ್ಲ ಅಂದ. ಸರಿ, ನಾನು ಹಸ್ಬೆಂಡ್ ಇಬ್ಬರೇ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಬರ್ತೀವಿ. ಹಾಗೆ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಆಯಿತಾ. ಸೊ ಕೆಲವರು ಅಂದ್ಕೊಳ್ಬೋದು ಸುಸ್ತಾಗ್ತಾಯಿದೆ ಅಂತ ಅಂದ್ಕೊಂಡು ಉಪವಾಸ ಮಾಡಿ ಸುಮ್ಮನೆ ಈ ಥರ ಡ್ರಾಮಾ ಮಾಡೋ ಅವಶ್ಯಕತೆ ಇಲ್ಲ, ಏನಿದೆ ಮಾಡೋಕ್ಕಾಗಲ್ಲ ಅಂದರೆ ಮಾಡಬೇಡಿ, ಆ ಥರ ಒಂದು ಥಾಟ್ಸ್ ಕೂಡ ಬರ್ಬೋದು. ಬಟ್ ನಾನಂತೂ ಸುಳ್ಳು ಹೇಳೋಕ್ಕಂತೂ ನನಗೆ ಇಷ್ಟ ಇಲ್ಲ. ಯಾಕೆಂದರೆ ಉಪವಾಸ ಇದ್ದೀವಿ ಅಂತ ಹೇಳಿದ್ರೆ ಸ್ವಲ್ಪ ಆದರೂ ಸುಸ್ತಾಗೇ ಆಗುತ್ತೆ ಎಲ್ಲರಿಗೂ ಕೂಡ. ಇದು ಒಂಥರ ನನಗೆ ದೇವ್ರ ಮೇಲೆ ಭಕ್ತಿ ಅಂತನ, ದೇವ್ರ ಮೇಲೆ ಪ್ರೀತಿ ಅಂತನ, ಇಲ್ಲ ನನ್ನ ನಂಬಿಕೆ ಇರ್ಬೋದು. ಸೊ ಆ ಒಂದು ವಿಶ್ವಾಸಕ್ಕೆ, ನಂಬಿಕೆಗೋಸ್ಕರ ನಾನು ಖಂಡಿತ ಉಪವಾಸ ಮಾಡ್ತೀನಿ. ಹಂಗಂದ್ಬಿಟ್ಟು ಉಪವಾಸ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ಹಣ್ಣು ತಿನ್ನೋದು ಚೆನ್ನಾಗಿ, ಮತ್ತು ಜ್ಯೂಸ್ ಎಲ್ಲ ಕುಡಿಯೋದು ಅದೆಲ್ಲ ನಾನೇನು ಮಾಡಲ್ಲ. ನೀರು ಕುಡ್ಕೊಂಡು, ಅಂದರೆ ನೀರು ಕುಡಿತೀನಿ, ನೀರಂತೂ ಕುಡ್ದೇ ಕುಡಿತೀನಿ. ಸೊ ನೀರು ಕುಡ್ಕೊಂಡು ಉಪವಾಸ ಮಾಡ್ತೀನಿ. ಇದು ನಾನು ಆವಾಗಿಂದ ರೂಢಿಸ್ಕೊಂಡು ಬಂದಿರುವಂಥ ಒಂದು ನಂಬಿಕೆ, ಅದು ಪ್ರೀ ದೇವ್ರ ಮೇಲೆ ಭಕ್ತಿ ಅಂತಲೇ ಹೇಳ್ಬೋದು. ಪ್ರತಿ ವಾರನೂ ಕೂಡ ಮಾಡೋಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ವಾರನಾದರೂ ಮಾಡಿ ದೇವರಿಗೆ ಉಪವಾಸ ಮಾಡಿ ದೀಪ ಥರ ದೀಪ ಹಚ್ಚಿದ್ರೆ ಏನೋ ಒಂಥರ ಸಮಾಧಾನ. ನಾನು ಅಂದ್ಕೊಂಡು ಹೋದೆ ಇದು ಹೊಸಾಗಿ ಹೊಸ್ದಾಗಿ ಹೋಗ್ತಾ ಇರೋದಲ್ವ ಈ ದೇವಸ್ಥಾನಕ್ಕೆ, ಯಾವತ್ತೂ ಹೋಗಿ ನಾನು ಈ ಥರ ದೀಪ ಹಚ್ಚಿರಲಿಲ್ಲ. ಯಾವಾಗಲೂ ನಾನು ಮೊದಲು ಹೇಳ್ದಾಗೆ ಅಲ್ಲೇ ಹಚ್ತಾ ಇದ್ದೆ ಅಲ್ವ. ಸೊ ಅಲ್ಲಂದರೆ ನನಗೆ ಗೊತ್ತಿತ್ತು ಅದೆಲ್ಲ ರೂಲ್ಸ್ ಹೇಗೆ ಎಲ್ಲ ಏನು ಅಂತ ಗೊತ್ತಿತ್ತು. ಬಟ್ ಅಲ್ಲಿ ಒಳಗಡೆನೇ ಹೋಗಿ ದೀಪ ಎಲ್ಲ ಹಚ್ಕೊಂಡು ನಾವು ಅಲ್ಲೇ ದೇವರಿಗೆಲ್ಲ ಬೆಳಗ್ಬಿಟ್ಟು ನೇರವಾಗಿ ಬರ್ತೀವಿ. ಬಟ್ ಇಲ್ಲಿ ಹೊಸ್ದಾಗಿತ್ತು, ನನಗೆ ಗೊತ್ತಿಲ್ಲ. ಫಸ್ಟ್ ಹೋಗಿ ನಾನೆಲ್ಲ ರೆಡಿ ಮಾಡಿಕೊಂಡೆ ದೇವರಿಗೆ ದೀಪ ಹಚ್ಚೋದಕ್ಕೆ. ಅದಾದಮೇಲೆ ಅಲ್ಲಿ ಯಾರು ಅಂದರೆ ಮಾಡ್ತಾಯಿದ್ರಲ್ಲ ಅವ್ರನ್ನ ನೋಡಿದೆ ಯಾವ ರೀತಿ ಅವ್ರು ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು. ಇಲ್ಲಿ ದೇವಸ್ಥಾನ ಬಂದುಬಿಟ್ಟು ವೀರಭದ್ರ ಸ್ವಾಮಿ ದೇವಸ್ಥಾನ ಇರುವಂಥದ್ದು. ಸ್ಟೆಪ್ಸ್ ಹತ್ಕೊಂಡು ಮೇಲೆ ಹೋಗಬೇಕು, ಮತ್ತು ತುಂಬ ಕ್ಯೂ ಕೂಡ ಇತ್ತು. ಅದರಲ್ಲಿ ದೀಪ ಹಚ್ಕೊಂಡು ನಾವು ನಿಂತ್ಕೊಳ್ಳೋಕ್ಕಾಗಲ್ಲ.
ತುಂಬ ಹೊತ್ತು ನಿಂತ್ಕೊಳ್ಳೋದು ಕಷ್ಟ ಆಗುತ್ತೆ. ಸೊ ಅಂದರೆ ಇವಾಗ ಸ್ಟೆಪ್ಸ್ ಹತ್ಕೊಂಡು ಹೋಗುವಾಗ ಹಿಂದೆ ಕೂದಲುಗಳೆಲ್ಲ ಇದಾಗ್ಬೋದು, ಏನೋ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ಅಲ್ಲಿ ಯಾರೂ ದೀಪ ಹಚ್ಚಿದವ್ರು ಯಾರೂ ಫುಲ್ಲು ಮೆಟ್ಲೆಲ್ಲ ಸ್ಟೆಪ್ಪೆಲ್ಲ ಹತ್ಕೊಂಡೋಗಿ ದೀಪ ಬೆಳಗ್ತಾ ಇರಲಿಲ್ಲ. ಅಲ್ಲೇ ಒಂದು ನಂದಿ ಎದುರುಗಡೆನೇ ನಂದಿನ ಇದು ಮಾಡಿದ್ದಾರೆ. ಸೊ ಆ ನಂದಿಗೆ ಬೆಳಗ್ಬಿಟ್ಟು ಅದಾದಮೇಲೆ ಶಿವನಿಗೂ ಕೂಡ ಬೆಳಗ್ಗೆ ಅಲ್ಲಿಂದನೇ ನಿಂತ್ಕೊಂಡು ಆರತಿ ಮಾಡ್ತಾಯಿದ್ರು. ಸೊ ನಾನು ಕೂಡ ಹಾಗೆ ಅಲ್ಲೇ ನಿಂತ್ಕೊಂಡು ನಂದಿಗೆ ಆರತಿ ಬೆಳಗಿ ಗಣೇಶ ವಿಘ್ನೇಶ್ವರನಿಗೆ ಆರತಿ ಬೆಳಗ್ಬಿಟ್ಟು ಮತ್ತು ದೇವ ದೇವ್ರಿಗೂ ಕೂಡ ಆರತಿ ಬೆಳಗ್ಬಿಟ್ಟು ಬಂದೆ. ಅಲ್ಲೇ ಪಕ್ಕದಲ್ಲಿ ಈ ಥರ ಒಂದು ಶಿವನ ಮೂರ್ತಿ ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಅಲ್ಲೂ ಕೂಡ ಹೋಗಿ ದೇವರಿಗೆಲ್ಲ ಬೆಳಗ್ಕೊಂಡು ಬಂದು ಅದಾದಮೇಲೆ ಜ್ಯೋತಿರ್ಲಿಂಗಗಳಿದೆ. ಸೊ ನನಗೆ ನಿಜವಾಗ್ಲೂ ಸ್ಟಾರ್ಟಿಂಗ್ ಹೋಗುವಾಗ ಇವಾಗ ಯಾರಿಗೇ ಆಗಲಿ ಹೊಸ ಜಾಗಕ್ಕೆ ಹೋಗ್ತಾ ಇದ್ದೀವಿ ನಾವು ಆ ಥರ ಅನ್ನಿಸ್ದಾಗ ಒಂಥರ ಬೇರೆ ಥರ ಫೀಲ್ ಆಗ್ತಾ ಇರುತ್ತೆ. ಬಟ್ ಅಲ್ಲಿ ಹೋದ್ಮೇಲೆ ನಿಜವಾಗ್ಲೂ ನನಗೆ ಅಷ್ಟು ಜ್ಯೋತಿರ್ಲಿಂಗಗಳ ಒಂದು ಆಶೀರ್ವಾದ ನನಗೆ ಸಿಕ್ತು ಅನ್ನೋದು ಒಂದು ಪುಣ್ಯ ಸಿಕ್ತು ನನಗೆ. ಸೊ ಎಲ್ಲ ದೇವಸ್ ದೇವ ಅಂದರೆ ಇಷ್ಟು ಜ್ಯೋತಿರ್ಲಿಂಗಗಳನ್ನ ನಾವು ಹೋಗಿ ನಮ್ಮ ಜೀವಮಾನದಲ್ಲಿ ಹೋಗಿ ನೋಡ್ತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ಇಲ್ಲೇ ಎಲ್ಲ ಜ್ಯೋತಿರ್ಲಿಂಗಗಳು ಇರೋದ್ರಿಂದ ಎಲ್ಲ ದೇವರಿಗೂ ಕೈ ಮುಕ್ಕೊಂಡು ನಾನು ಆರತಿ ಮಾಡಿ ಬಂದೆ. ಅದೊಂದು ನಿಜವಾಗ್ಲೂ ತುಂಬಾ ಖುಷಿ ಅನ್ನಿಸ್ತು. ಅಯ್ಯೋ, ಈ ನಾಲ್ಕು ವರ್ಷದಿಂದ ಇಲ್ಲಿದ್ದೀನಲ್ಲಪ್ಪ, ಇದನ್ನೆಲ್ಲ ಮಿಸ್ ಮಾಡ್ಕೊಂಡಲ್ಲ, ಆ ಥರ ಫೀಲ್ ಆಗ್ತಾಯಿತ್ತು. ಸೊ ಅಲ್ಲೂ ಕೂಡ ನನಗೆ ಖುಷಿನೇ ಮಂಜುನಾಥ ಸ್ವಾಮಿಗೆ. ಇವತ್ತಿಗೂ ನನಗೆ ಅನಿಸುತ್ತೆ ಹೋಗಬೇಕಿತ್ತು ಅಂತ. ಬಟ್ ನೆಕ್ಸ್ಟ್ ಲಾಸ್ಟ್ ವಾರ ಏನಿದೆ ಅಲ್ಲಿ ಖಂಡಿತ ಹೋಗಿ ಬರ್ತೀನಿ ಆ ಒಂದು ದೇವಸ್ಥಾನಕ್ಕೆ. ಬಟ್ ಇದು ಕೂಡ ಒಂಥರ ಹೊಸ ಎಕ್ಸ್ ಒಂಥರ ಏನು ಹೇಳ್ತಾರೆ, ಹೊಸ ಅನುಭವ ಅಂತಲೇ ಹೇಳ್ಬೋದು. ಬಟ್ ತುಂಬಾ ಖುಷಿ ಆಯಿತು ನನಗೆ ಅಷ್ಟು ದೇವರುಗಳಿಗೆ ನಾನು ಆರತಿ ಮಾಡಿದೆ. ನಾವು ನೇರವಾಗಿ ಆ ಒಂದು ದೇವಸ್ಥಾನಗಳಿಗೂ ಹೋಗೋಕ್ಕೆ ಹೋಗೋಕ್ಕಾಗುತ್ತೋ ಇಲ್ವೋ ಇನ್ ಫ್ಯೂಚರ್ ಗೊತ್ತಿಲ್ಲ, ಹೋದರೂ ಹೋಗ್ಬೋದು. ಬಟ್ ಇವಾಗಂತೂ ಎಲ್ಲ ದೇವ್ರಿಗೂ ಆರತಿ ಮಾಡ್ಕೊಂಡು ಬಂದಲ್ಲ, ಆ ಒಂದು ಖುಷಿ ನನಗೆ ತುಂಬಾ ಒಂಥರ ಇಷ್ಟ ಆಯಿತು. ಮತ್ತು ನಾನು ಏನು ಉಪವಾಸ ಇದ್ದೆ, ಆ ಒಂದು ಸುಸ್ತೇನಿತ್ತಲ್ಲ ನಿಜಕ್ಕೂ ಮರ್ತೋಯ್ತು ನನಗೆ ಅಲ್ಲಿ ಉಪವಾಸ ಇದ್ದೆ ನಾನು ಅಂತ ಹೇಳ್ಬಿಟ್ಟು. ಮತ್ತು ಅಲ್ಲಿ ಭಜನೆ ಎಲ್ಲ ಮಾಡ್ತಾ ಇರ್ತಾರೆ, ಸೊ ಅದನ್ನು ಕೇಳಿಸ್ಕೊಂಡು ಹಾಗೆ ದೇವರಿಗೆಲ್ಲ ಆರತಿ ಮಾಡ್ಕೊಂಡು ಬರ್ತಾಯಿದ್ನ, ಅದು ಒಂಥರ ಚೆನ್ನಾಗಿರುತ್ತೆ ಅವರ ಮಾಡುವಂಥ ಭಜನೆ. ಸೊ ಇನ್ನೇನು ಲಾಸ್ಟ್ ಮೂಮೆಂಟಲ್ಲಿತ್ತು ನಾವು ಹೋದಾಗ, ಲಾಸ್ಟ್ ಭಜನೆ ಮಾಡೋದು ಕೂಡ ಒಂದು ಸಣ್ಣ ಕ್ಲಿಪ್ಪನ್ನ ತೊಗೊಂಡ್ವಿ, ಅವರೆಲ್ಲ ಡ್ಯಾನ್ಸ್ ಆಡ್ಕೊಂಡು ಮಾಡಿದ್ದು, ಅದು ಕೂಡ ಚೆನ್ನಾಗಿತ್ತು. ನೀವು ಕೂಡ ನೋಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ವಿತ್ ಮ್ಯೂಸಿಕ್ ಹಾಕ್ತೀನಿ ನಾನು.
ಪಾಲನೇತ್ರ ಮದನ ಮೋಹನ ಸುಂದರಾನನ, ಪಾಲನೇತ್ರ ಮದನ ಮೋಹನ ಸುಂದರಾನನ, ಭಸ್ಮಭೂಷಿತ.
ಸೊ ನೋಡ್ಬೋದು ಎಷ್ಟು ಖುಷಿಯಾಗಿ ಅವರೆಲ್ಲ ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಇದು ಬಂದ್ಬಿಟ್ಟು ಲಾಸ್ಟ್ ಸಾಂಗು. ಅಷ್ಟೊತ್ತಿಂದ ಅವರು ಕೂತ್ಕೊಂಡಿರ್ತಾರಲ್ಲ, ಒಂಥರ ಎಕ್ಸಸೈಸ್ ಕೂಡ ಆದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಎಲ್ಲ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಇದು ಮಾಡ್ತಾಯಿದ್ರು. ನಮಗೂ ಕೂಡ ಅನ್ನಿಸ್ತಾ ಇತ್ತು ನಿಜ ಡ್ಯಾನ್ಸ್ ಮಾಡಬೇಕಂಥೇಳಿ. ಸೊ ಇದಿಷ್ಟು ಮಾಡಿ ಪೂಜೆ ಎಲ್ಲ ಮಾಡಿಕೊಂಡು ಮನೆಗೆ ಕೂಡ ಬಂದ್ವಿ. ಇದು ನಮ್ಮನೆ ಹತ್ರ ಶಿವನ ದೇವಸ್ಥಾನ ಇದೆ, ಅಲ್ಲಿ ಮಾಡಿರೋವಂಥದ್ದು. ಮನೆಗೆ ಬಂದು ನಾನು ಆಲ್ರೆಡಿ ಅಡುಗೆ ಮಾಡಿಟ್ಟಿದ್ದೆ, ಅದನ್ನೇ ಊಟ ಮಾಡಿ ಸ್ವಲ್ಪ ಮಲ್ಕೊಂಡೆ ನಾನು ಅಷ್ಟೇ. ಅದಾದಮೇಲೆ ಮತ್ತೆ vlogನೇ ಕಂಟಿನ್ಯೂ ಮಾಡಲಿಲ್ಲ. ಇದು ಜಸ್ಟು ಕುಚ್ಚು ಕಟ್ತಾ ಇದ್ನಲ್ವ, ಈ ಒಂದು ಡಿಸೈನ್ನ ಹಾಗೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಈ ಒಂದು ಅಂದರೆ ಹೊಸದಾಗಿ ಇವಾಗ ನಾನು ಫಸ್ಟ್ ಟೈಮ್ ಇದು ಈ ಒಂದು ಡಿಸೈನ್ನ ನಾನು ಟ್ರೈ ಮಾಡಿರೋ ಅಂಥದ್ದು. ಇವಾಗೆಲ್ಲ ನಾವು ಆನ್ಲೈನಲ್ಲಿ ಇನ್ಸ್ಟಾಗ್ರಾಮ್ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಅಥವಾ ಪಿಂಟ್ರೆಸ್ಟ್ಗೆಲ್ಲ ಹೋದರೆ ಈ ಒಂದು ಡಿ ಡಿಸೈನ್ ಏನಿದೆ ಅದು ಯುನೀಕಾಗಿ ಓಡ್ತಾ ಇರೋವಂಥದ್ದು. ಆ ಒಂದು ಡಿಸೈನ್ನ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಹೇಗೆ ಬಂದಿದೆ ಅಂಥೇಳಿ ನಿಮ್ಮ ಒಂದು ಅಭಿಪ್ರಾಯನ ತಿಳ್ಕೊಳ್ಳೋಣ ಅಂಥೇಳಿ ಹಾಗೆ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಹೇಗೆ ಬಂದಿದೆ ಡಿಸೈನ್ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಯಾವುದೇ ಒಂದು ಡಿಸೈನ್ ಅಷ್ಟೇ, ಅದು ಸ್ಯಾರಿ ಕಲರ್ ಮೇಲೆ ಹೋಗುತ್ತೆ, ಡಿಪೆಂಡ್ ಆಗುತ್ತೆ ಒಂದು ಡಿಸೈನ್ ಏನಿದೆ ಅದು ಹೇಗೆ ಕಾಣುತ್ತೆ ಅನ್ನೋದು.
Hi friends, welcome back to my channel. ನಾನು ಆ್ಯಕ್ಚುಲಿ vlog ಸ್ಟಾರ್ಟ್ ಮಾಡಿದ್ದು ಬಂದ್ಬಿಟ್ಟು ಮಂಡೇ ಅಂತ ಅಂದ್ಕೊಳ್ತೀನಿ. ಮಂಡೇ ಈವ್ನಿಂಗ್ ಅಂದರೆ ಮಾರ್ನಿಂಗೇ vlog ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಈವ್ನಿಂಗ್ ನಾನು ಏನು ಪೂಜೆ ಮಾಡಿದ್ದು ಮತ್ತು ದೀಪ ಹಚ್ಚಿದ್ದು ಕೆಲವೊಂದು ಕ್ಲಿಪ್ಪಿಂಗ್ಸ್ನ ನಾನು ತೊಗೊಂಡು ಬಂದಿದ್ದೆ. ಅದಾದಮೇಲೆ ವ್ಲಾಗೇ ಮಾಡ್ಕೊಳ್ಳೋಕ್ಕಾಗಿಲ್ಲ. ನನಗಂತೂ ಒಂಥರ ಡಸ್ಟ್ ಇನ್ಫೆಕ್ಷನ್ ಆಗಿಬಿಟ್ಟು ಕೋಲ್ಡ್ ಆಗಿಬಿಟ್ಟಿದೆ. ಇಲ್ಲಿ ನಮ್ಮನೆ ಅಂದರೆ ಪಕ್ಕದ ರೋಡು, ಆಪೋಸಿಟ್ ರೋಡಲ್ಲಿ ಬಿಲ್ಡಿಂಗ್ ಏನೋ ಹೊಡಿತಾ ಇದ್ದಾರೆ ಅನಿಸುತ್ತೆ. ಸೊ ಅದು ತುಂಬ ಧೂಳು. ಹೋಗ್ಲಿ ಡೋರ್ ಕ್ಲೋಸ್ ಮಾಡ್ಕೊಳ್ಳೋಣ ಅಂದರೆ ನನಗೆ ಕುಚ್ಚು ಕಟ್ಟೋದು ಇರೋದ್ರಿಂದ ಡೋರ್ ಓಪನ್ ಇಟ್ಕೊಂಡು ಮಾಡ್ತಾ ಇರ್ತೀನಿ, ಯಾಕೆಂದರೆ ಬೆಳಕು ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಡೋರ್ ಓಪನ್ ಇಟ್ಕೊಂಡೇ ಇರ್ತೀನಿ. ಸೊ ಹಂಗಾಗಿ ಡಸ್ಟ್ ಇನ್ಫೆಕ್ಷನ್ ಥರ ಆಗಿಬಿಟ್ಟು ಬೆಳಗ್ಗೆಯಿಂದ ಒಂದೇ ಸಮ ಸೀನು, ನನಗಂತೂ ತಲೆ ಭಾರ ಆ ಥರ ಅನ್ನಿಸ್ಬಿಟ್ಟಿದೆ. ಸೊ ಫ್ರೆಶ್ ಅಪ್ ಆಗಿಬಿಟ್ಟು ಎಲ್ಲ ಕೆಲಸ ಡೈಲಿ ಇದೇ ಆಗಿದೆ. ತುಂಬಾ ಬ್ಯುಸಿ ರೊಟೀನು, ನನಗೆ vlog ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ ನಾನು ನಿಮಗೆ, ಚಿಕ್ಕಪೇಟೆಯಿಂದ ನಾನೇನು ತೊಗೊಂಡ್ಮೇಲೆ ಅದನ್ನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ ಅಂತ, ಬಟ್ ಶೇರ್ ಮಾಡೋಕ್ಕಾಗಿರಲಿಲ್ಲ. ಅಟ್ಲೀಸ್ಟ್ ಈ ವ್ಲಾಗಲ್ಲಾದರೂ ಅದನ್ನು ಶೇರ್ ಮಾಡೋಣ. ನಾನೇನು ಜಾಸ್ತಿ ತೊಗೊಂಡು ಬಂದಿಲ್ಲ, ಆದರೂ ಕೆಲವೊಬ್ಬರಿಗೆ ಕ್ಯೂರಿಯಾಸಿಟಿ ಇರುತ್ತೆ ನಾನೇನು ತೊಗೊಂಬಂದಿದೆ ಅಂತ. ಸೊ ಹಂಗಾಗಿ ಅವ್ರಿಗೋಸ್ಕರ ಆದರೂ ನಾನು ವೀಡಿಯೋ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಮತ್ತು ಅದೇ ಹೇಳ್ದಾಗೆ ತುಂಬ ಬ್ಯುಸಿ ರೊಟೀನ್ ಇರೋದ್ರಿಂದ ನನಗೆ vlog ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ನಿಜವಾಗ್ಲೂ ಹೇಳಬೇಕು ಅಂದರೆ. ಇದೆಲ್ಲ ಕೆಲಸ ಮುಗಿಸೋದು, ಫ್ರೆಶಪ್ ಆಗಿ ಕುಚ್ಚು ಕಟ್ಟೋದಕ್ಕೆ ಕೂತ್ಕೊಳ್ಳೋದು, ಪೂಜೆ ಕೂಡ ಅಷ್ಟೇ ಸಂಜೆ ಒಂದೇ ಟೈಮ್ ಮಾಡ್ತಾಯಿದ್ದೀನಿ, ಬೆಳಗ್ಗೆ ಮಾಡೋಕ್ಕೆ ಆಗ್ತಾಯಿಲ್ಲ ನನಗೆ. ಇಷ್ಟಿಗೆ ಮಾಡ್ಕೊಂಡಿರಲಿಲ್ಲ, ಇವತ್ತಾದರೂ ನಿಮಗೆ ನಾನು ಮಾತಾಡ್ತಾ ಇರೋದು ಎಷ್ಟು ಜೋರಾಗಿ ಕೇಳಿಸುತ್ತೆ. ಸೊ ಹಾಗೆ ವ್ಲಾಗಲ್ಲಿ ಏನು ಹೇಳ್ತಾ ಇದ್ದೆ ಮರ್ತೇ ಹೋಯ್ತು. ಸೊ ಚಿಕ್ಕಪೇಟೆಯಿಂದ ಏನು ತೊಗೊಂಬಂದೆ ಅದನ್ನು ಶೇರ್ ಮಾಡಿಬಿಟ್ಟು ಈ ಒಂದು ವ್ಲಾಗ್ನಾದರೂ ಅಟ್ಲೀಸ್ಟ್ ಎಡಿಟ್ ಮಾಡಿ ಹಾಕೋಣ ಅಂತೇಳಿ ಅಂದ್ಕೊಂಡು ನೋಡ್ತಾ ಇದ್ದೆ. vlog ಎಡಿಟ್ ಮಾಡುವಾಗ ಅಂದ್ಕೊಂಡೆ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ನಲ್ಲ ನಿಮಗೆ ಶೇರ್ ಮಾಡೋಣ ಅಂತ, ಸೊ ತೋರಿಸ್ಬಿಡ್ತೀನಿ ಏನು ಅಂಥೇಳಿ. ಅದಕ್ಕೂ ಮುಂಚೆ ಅದಕ್ಕೂ ಮೊದಲು ನಿನ್ನೆ ಒಂದು ಇದು ಬೇಕಿತ್ತು ನಮಗೆ, ನೀರಿಂದು ವಾಟರ್ can ಬೇಕಿತ್ತು. ಸೊ ಆಲ್ಮೋಸ್ಟ್ ತುಂಬ ದಿನ ಆಗ್ಬಿಟ್ಟಿತ್ತು, ಚೇಂಜ್ ಮಾಡೋಣ ಅಂತೇಳಿ. ಅಲ್ಲಿ ಹೋದಾಗ ಒಂದು ಪ್ಲಾಸ್ಟಿಕ್ ಶಾಪ್, ಅಂದರೆ ಫುಲ್ ಪ್ಲಾಸ್ಟಿಕ್ ಐಟಮ್ ಮತ್ತು ಸ್ಟೀಲು ಎಲ್ಲನೂ ಇತ್ತು, ಮೆಟಲ್ ಐಟಮ್ ಎಲ್ಲನೂ ಇತ್ತು. ಅದರಲ್ಲಿ ಈ ಒಂದು ಸ್ಟಿಕ್ಕರ್ ನನಗೆ ತುಂಬಾ ಇಷ್ಟ ಆಯಿತು. ಒಂಥರ ತ್ರೀ ಡಿ ಇದರಲ್ಲಿದೆ ಈ ಒಂದು ಸ್ಟಿಕ್ಕರ್ ಏನಿದೆ ಅದು. ಸೇಮ್ ನನಗೆ ಪರ್ಸ್ನಲಾಗಿ ತುಂಬ ಇಷ್ಟ ಆಯಿತು. ಪ್ರೈಸ್ ಬಂದ್ಬಿಟ್ಟು ನೋಡ್ಬೋದು, ಜಸ್ಟ್ ಫಿಫ್ಟಿ ರುಪೀಸ್ ಅಷ್ಟೇ. ಸೊ ಇದು ಬಂದ್ಬಿಟ್ಟು ಎಲ್ಲಿರೋದು ಶಾಪ್ ಅಂತಂದರೆ ಯಗ್ನಳ್ಳಿ ಮೇನ್ ರೋಡ್ ಬರುತ್ತೆ ನೋಡಿ, ಪೀಣ್ಯಗೆ ಟಚ್ ಆಗುತ್ತೆ, ಪೀಣ್ಯ ಬಸ್ ಸ್ಟಾಪಿಗೆಲ್ಲ ಟಚ್ ಆಗುತ್ತೆ ನೋಡಿ. ಸೊ ಅಲ್ಲಿ ಇರೋವಂಥದ್ದು ಈ ಒಂದು ಶಾಪು. ಅಲ್ಲಿ ಒಂದು ಈ ಏನು ಹೇಳ್ತಾರೆ ಸೇಲ್ ಥರ ಎಲ್ಲ ಹಾಕ್ಕೊಂಡಿರ್ತಾರಲ್ಲ, ಅಲ್ಲಿ ತೊಗೊಂಡು ಬಂದಿದ್ದಂಥದ್ದು. ಎಷ್ಟು ಇಷ್ಟ ಆಯಿತು ಅಂದರೆ ನೋಡಿದ ತಕ್ಷಣ ಇಷ್ಟ ಆಯಿತು ನನಗೆ. ಇದೊಂದು ತೊಗೊಂಡು ಬಂದೆ. ಅದಾದಮೇಲೆ ನೆಕ್ಸ್ಟು ಇನ್ನೊಂದು ಪಿಕಾಕ್ ತೊಗೊಂಡ್ಬಂದಿದ್ದೀನಿ, ಓಪನ್ ಮಾಡಿದ್ದೀನಿ. ಇದು ಸೇಮ್ ಸ್ಟಿಕ್ಕರ್ ಥರನೇ, ಬಟ್ ಇದು ನಾವು ಆನ್ಲೈನಲ್ಲೆಲ್ಲ ತೊಗೊಳ್ತೀವಿ ಅಂತ ಹೋದರೆ ಆಲ್ಮೋಸ್ಟ್ ಟೂ ಹಂಡ್ರೆಡ್ ಮೇಲೆ ಇರುತ್ತೆ, ಅಬೋವ್ ಇರುತ್ತೆ. ಇದು ಒಂಥರ ತ್ರೀ ಡಿ ಸ್ಟಿಕ್ಕರು. ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು ಪಿಕಾಕ್ ತೊಗೊಂಬಂದೆ. ಏನು ಪಿಕಾಕ್ ನೋಡ್ತಾ ಇದ್ದೀರಲ್ಲ, ಇದು ಎಕ್ಸ್ಟ್ರಾ ಈ ಥರ ಇದೆ. ಅದ್ರ ಕೆಳಗಡೆ ಸ್ಟಿಕ್ಕರ್ ಕೂಡ ಇದೆ. ಇದು ಗೋಡೆಗೆ ಸ್ಟಿಕ್ ಮಾಡುವಂಥದ್ದು. ಇದು ಎಕ್ಸ್ಟ್ರಾ ಒಂಥರ ಎನ್ಹಾನ್ಸ್ ಆಗಿ ಬರುತ್ತೆ ಅದರ ಮೇಲೆ ಈ ಥರ ಇದೆ. ಮತ್ತು ಅದ್ರ ಮೇಲೆ ಈ ಥರ ಫ್ಲವರ್ ಎಲ್ಲ ಬರೋ ಥರ. ಸೊ ನಾನು ಗೋಡೆಗೆ ಸ್ಟಿಕ್ ಮಾಡಿದ್ಮೇಲೂ ಕೂಡ ತೋರಿಸ್ತೀನಿ ಯಾವ ರೀತಿ ಅದು ಬನ್ನಿ ಬ ಕಾಣುತ್ತೆ ಅಂತ ಹೇಳ್ಬಿಟ್ಟು ಸ್ಟಿಕ್ ಮಾಡಿದ್ಮೇಲೆ. ಸೊ ಇದು ಕೂಡ ಅಷ್ಟೇ ಫಿಫ್ಟಿ ರುಪೀಸ್ ತೊಗೊಂಡಿದ್ದಂಥದ್ದು. ಇದೆರಡು ಇಷ್ಟ ಆಯಿತು ಅಂಥೇಳಿ ಇದೆರಡು ಸ್ಟಿಕ್ಕರ್ನ ತೊಗೊಂಡು ಬಂದೆ. ಅದ್ರ ಜೊತೆಗೆ ಏನು ಇದೊಂದು ತೊಗೊಂಬಂದ್ವಲ್ಲ ಕ್ಯಾನು, ಅದ್ರ ಜೊತೆ ಮತ್ತು ಇದೊಂದು ತೊಗೊಂಡು ಬಂದೆ. ಚಿಕ್ಕ ಚಿಕ್ಕದು ಪಿಕಾಕ್ ಸ್ಟಿಕ್ಕರೇ, ಸೇಮ್ ತ್ರೀ ಡಿ ಥರನೇ ಇದೆ ಇದನ್ನು. ಅದು ಹೇಗೆ ತೋರಿಸ್ದೆ ಅದೇ ರೀತಿ ಇದೆ ತ್ರೀ ಡಿ. ಇದು ಬಂದ್ಬಿಟ್ಟು ತರ್ಟಿ ರುಪೀಸ್ ಅಂತ ಇತ್ತು, ಜಸ್ಟ್ ತರ್ಟಿ ರುಪೀಸ್ ನಾಲ್ಕು ಸ್ಟಿಕ್ಕರ್ಗೆ. ಸೊ ಅಟ್ಲೀಸ್ಟ್ ಫ್ರಿಜ್ ಮೇಲಾದರೂ ಮಾಡ್ಬೋದು, ಮತ್ತು ಏನಾದರೂ ವಾಲ್ ಮೇಲಾದರೂ ಅಂಟಿಸ್ಬೋದು ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ಹೇಗಿದೆ ಕಮೆಂಟ್ ಮಾಡಿ ಆಯಿತಾ. ತರ್ಟಿ ರುಪೀಸ್ ಅಂದರೆ ನಿಜನೇ ವರ್ತ್ ಅಂತಲೇ ಹೇಳ್ಬೋದು ಈ ಥರ ಸ್ಟಿಕ್ಕರ್ಸು. ಸೊ ಅದ್ರ ಜೊತೆ ತೊಗೊಂಡು ಬಂದ ಅದು ಇಷ್ಟ ಆಯಿತು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಏನಾರು ಆ ಥರ ಸಿಕ್ಕಿದ್ರೆ ತೊಗೊಳ್ಳಿ, ಖಂಡಿತ ಚೆನ್ನಾಗಿರುತ್ತೆ ಅಂತ ನಾನು ನನ್ನ ಅನಿಸಿಕೆ ಅಷ್ಟೇ. ತೊಗೊಳ್ಳೇಬೇಕು ಆ ಥರ ಏನಿಲ್ಲ. ಸೊ ಚಿಕ್ಕಪೇಟೆಯಿಂದ ಏನು ತೊಗೊಂಡಲ್ಲ ಅದನ್ನು ಕೂಡ ನಾನು ಹಾಗೆ ಬ್ಯಾಗಲ್ಲೇ ಇಟ್ಟಿದ್ದೀನಿ. ಇದೊಂದು ಫಂಕ್ಷನ್ ಕೂಡ ಹಾಕ್ಕೊಂಡು ಹೋಗಿದ್ದೆ, ನಮ್ಮ ಅತ್ತೆ ಮಗನ ಹೆಂಡತಿ ಸೀಮಂತಕ್ಕೆ ಒಂದೇ ಒಂದು ಬ್ಯಾಂಗಲ್ ಹಾಕ್ಕೊಂಡು ಹೋಗಿದ್ದೆ. ಸೊ ನೋಡ್ಬೋದು, ಈ ಒಂದು ಬ್ಯಾಂಗಲ್ನ ನಾನು ಚಿಕ್ಕಪೇಟೆನಲ್ಲಿ ಪರ್ಚೇಸ್ ಮಾಡಿದೆ. ನನಗೆ ಇಷ್ಟ ಆಯಿತು ಪರ್ಸ್ನಲಾಗಿ ಅಂತ ಹೇಳ್ಬಿಟ್ಟು. ಬಟ್ ಇದರಲ್ಲಿ ಬೇರೆ ಕಲರ್ ನೋಡಿದೆ, ಬೇರೆ ಕಲರಲ್ಲಿ ಆಪ್ಷನ್ ಇರಲಿಲ್ಲ. ಗೋಲ್ಡ್ ಇತ್ತು, ಬಟ್ ಗೋಲ್ಡ್ ಬೇಡ, ಈ ಥರ ಪಿಂಕಲ್ಲೇ ತೊಗೊಳೋಣ ಅಂತ ಈ ಥರ ಪಿಂಕಲ್ಲಿ ತೊಗೊಂಡಿದ್ದೀನಿ. ವೈಟ್ ಸ್ಟೋನ್ ಇದೆ, ಪಿಂಕ್ ಸ್ಟೋನು ಮತ್ತು ವೈಟ್ ಸ್ಟೋನ್ ಎರಡೂ ಇದೆ. ಒಂಥರ ಗೋಲ್ಡ್ ಫಿನಿಶಿಂಗ್ ಅಲ್ಲ ಇದು, ಏನು ಹೇಳ್ತಾರೆ ಮ್ಯಾಟ್ ಫಿನಿಶಿಂಗ್ ಅಂತ ಹೇಳ್ತಾರಲ್ಲ, ಸೊ ಆ ಥರ ಫಿನಿಶಿಂಗ್ ಇದೆ. ಫುಲ್ ಗೋಲ್ಡ್ ಫಿನಿಶಿಂಗ್ ಆ ಥರ ಬಂದಿಲ್ಲ. ಈ ಥರ ಒಂದು ಬ್ಯಾಂಗಲ್ನ ಬ್ಯಾಂಗಲ್ ಸೆಟ್ಟನ್ನು ತೊಗೊಂಡೆ ನಾನು.
ಇದೆಲ್ಲ ಟೋಟಲ್ ಓವರಾಲ್ ಆಗಿ ಬಿಲ್ ಹಾಕ್ಸಿದ್ರಿಂದ ನನಗೆ ಪರ್ಟಿಕ್ಯುಲರಾಗಿ ಇದ್ರದ್ದಷ್ಟು ಅದರದಷ್ಟು ಗೊತ್ತಿಲ್ಲ. ಅವಳು ನನ್ನ ಫ್ರೆಂಡ್ ಪರ್ಚೇಸ್ ಮಾಡಿದ್ಲಲ್ಲ, ಸೊ ಅವಳ ಜೊತೆನೇ ಬಿಲ್ ಹಾಕಿಸ್ಬಿಟ್ಟೆ ನಾನು ಕೂಡ. ನೆಕ್ಸ್ಟ್ ಬಂದುಬಿಟ್ಟು ಈ ಒಂದು ನೆಕ್ ಪೀಸನ್ನು ತೊಗೊಂಡೆ. ಇದನ್ನು ನಾನು ಸೀಮಂತಕ್ಕೆ ಹಾಕೊಂಡು ಹೋಗಿದ್ದೆ, ಗ್ರೀನ್ ಕಲರ್ ನೆಕ್ ಪೀಸು. ಸೊ ನೋಡ್ಬೋದು ಈ ರೀತಿಯಾಗಿ ಈ ಥರ ಇದೆ. ಇದು ಅಷ್ಟೇ ಇನ್ವಿಸಿಬಲ್ ಚೈನ್ ಅಂತ ಹೇಳ್ತಾರಲ್ಲ, ಸೊ ಆ ಥರ ನೆಕ್ ಪೀಸ್ ಇದು. ಗ್ರೀನ್ ಸ್ಟೋನಲ್ಲಿದೆ ಮತ್ತು ವೈಟ್ ಸ್ಟೋನ್ ಕೂಡ ಇದೆ. ಮೇಲೆ ಒಂದು ಪರ್ ಎಕ್ಸ್ಕ್ಯೂಸ್ ಮೀ ಒಂದು ಪರ್ಲು ಮತ್ತು ಒಂದು ಗ್ರೀನ್ ಬೀಟ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಫುಲ್ಲು ಪರ್ಲು ಮತ್ತು ಗ್ರೀನ್ ಆ್ಯಂಡ್ ವೈಟ್ ಇದರಲ್ಲಿ ಇದೆ. ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ಹಾಕೊಂಡಾಗಂತೂ. ಸ್ಯಾರಿ ಮೇಲೆ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಹಂಗಾಗಿ ನಾನು ಇದೊಂದು ತೊಗೊಂಡಿದ್ದು. ಪರ್ಟಿಕ್ಯುಲರ್ ನಾನು ಮೊದಲೇ ಹೇಳ್ದಂಗೆ ಪರ್ಟಿಕ್ಯುಲರ್ ಎಷ್ಟು ಅಮೌಂಟ್ ಅಂತ ಗೊತ್ತಿಲ್ಲ. ಹೋಲ್ಸೇಲಲ್ಲಿ ತೊಗೊಂಡಿದ್ದು, ನನ್ನ ಫ್ರೆಂಡ್ ತೊಗೊಂಡಿದ್ದು. ಅವಳು ಒಟ್ಟಿಗೆ ಬಿಲ್ ಹಾಕ್ಸ್ಕೊಂಡಿರೋದು, ನಾನು ಅವಳ ಹತ್ರ ಪರ್ಚೇಸ್ ಮಾಡಿ ತೊಗೊಂಡಿರೋದು ಅಷ್ಟೇ. ಇದು ಒಂದು ತೊಗೊಂಡೆ. ನೆಕ್ಸ್ಟು ಈ ಥರದ್ದು ಒಂದು ತೊಗೊಂಡಿದ್ದೀನಿ, ಪಿಕಾಕಲ್ಲಿ ಇರೋ, ಅಲ್ಲ ಪಿಕಾಕ್ ಅಂತೀನಿ ಸಾರಿ, ಲೋಟಸಲ್ಲಿರೋ ಥರದ್ದು ತೊಗೊಂಡೆ. ಇದು ಅಷ್ಟು ತುಂಬಾ ಇಷ್ಟಪಟ್ಟರು. ಎಷ್ಟೊಂದು ಜನ ಅಲ್ಲಿ ಬಂದಿದ್ರಲ್ಲ ಇದು ಮಾಡೋದಕ್ಕೆ, ಸೆ ಅಂದರೆ ಪರ್ಚೇಸ್ ಮಾಡೋಕೆ ಬಂದಿದ್ದವರೆಲ್ಲ ಈ ಒಂದು ಪೀಸನ್ನು ಕೇಳ್ತಾಯಿದ್ರು. ಇದರಲ್ಲಿ ಕೂಡ ಕಲರ್ ಆಪ್ಷನ್ ತುಂಬಾ ಇತ್ತು. ಗ್ರೀನ್ ಇತ್ತು, ರೆಡ್ ಇತ್ತು, ಪಿಂಕ್ ಇತ್ತು, ಎಲ್ಲ ಇತ್ತು. ನಾನು ಪರ್ಪಲಲ್ಲಿ ತೊಗೊಂಡಿದ್ದೀನಿ, ಒಂಥರ ಲೈಟ್ ಲ್ಯಾವೆಂಡರ್ ಅಂತಾರಲ್ಲ ಆ ಥರ ತೊಗೊಂಡೆ. ಬಟ್ ಅವಳು ಇದು ಒಂದೇ ಪೀಸ್ ಇರಲಿ ನೋಡೋಣ, ನೆಕ್ಸ್ಟು ಏನಾದ್ರು ಆರ್ಡ್ರ್ ಬಂದರೆ ತೊಗೊಂಡ್ರಾಯ್ತು ಅಂತ ಬಂದಳು. ಬಟ್ ಇದೇ ಪೀಸ್ನ ತುಂಬ ಜನ ಅಲ್ಲಿ ಕೇಳಿದ್ರು, ಈ ಥರ ಈ ಥರ ಬೇಕು ಈ ಥರ ಬೇಕು ಅಂಥೇಳಿ. ನೆಕ್ಸ್ಟ್ ಟೈಮ್ ಹೋದಾಗ ಖಂಡಿತ ಅವಳು ಅದು ತೊಗೊಂಡ್ಬರ್ತಾಳೆ. ಇದು ಡ್ರೆಸ್ ಮೇಲೆ ಇದು ಮಾಡೋದಕ್ಕಿಂತ ಸ್ಯಾರಿ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದ್ರೆ. ರಿಯಲಾಗಿ ತುಂಬ ಚೆನ್ನಾಗಿದೆ. ನನ್ನ ಹತ್ರ ತುಂಬ ಪರ್ಪಲ್ ಶೇಡಲ್ಲಿ ಸ್ಯಾರೀಸ್ ಇದೆ. ಸೊ ಹಾಗಾಗಿ ಈ ಒಂದು ಪರ್ಪಲ್ ಶೇಡಲ್ಲಿ ಇರಲಿ ಅಂದ್ಬಿಟ್ಟು ಲೈಟ್ ಲ್ಯಾವೆಂಡರ್ ಶೇಡಲ್ಲಿ ತೊಗೊಂಡು ಬಂದಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಇಯರಿಂಗ್ಸ್ ಇಲ್ಲ, ಜಸ್ಟ್ ನೆಕ್ ಪೀಸ್ ಅಷ್ಟೇ ಇರೋವಂಥದ್ದು. ಅದಕ್ಕೆ ಇಯರಿಂಗ್ಸ್ನ ನಾವು ಮ್ಯಾಚ್ ಮಾಡಿ ಹಾಕ್ಕೊಳ್ಬೇಕಾಗತ್ತೆ. ಸೊ ನನ್ನ ಹತ್ರ ಅಂತೂ ಆಲ್ಮೋಸ್ಟ್ ಇಯರಿಂಗ್ಸ್ ಇದೆ, ತುಂಬಾ ಕಲೆಕ್ಷನ್ಸ್ ಇದೆ. ಸೊ ಯಾವುದೋ ಒಂದು ಮ್ಯಾಚ್ ಮಾಡಿ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಒಂದು ನೆಕ್ ಪೀಸ್ ತೊಗೊಂಡೆ. ಅದಾದಮೇಲೆ ಇವಾಗ ಹಾಕ್ಕೊಂಡಿದ್ದೀನಿ ನೋಡಿ, ಈ ಒಂದು ಇಯರಿಂಗ್ಸ್ನ ತೊಗೊಂಡಿದ್ದೀನಿ. ಸಿಂಪಲ್ ಆಗಿದೆ. ಬೇಕಾದ್ರೆ ಇದ್ರದ್ದು ವೀಡಿಯೋ ಇದೆ ನನ್ನ ಹತ್ರ, ಮಾಡ್ಕೊಂಡಿರೋದು ವೀಡಿಯೋ ಇದೆ, ಅದನ್ನು ಬೇಕಾದ್ರೆ ನಾನು ಹಾಕ್ತೀನಿ ನೋಡಿ. ನೆಕ್ಸ್ಟು ಇನ್ನು ಇದನ್ನು ಲಾಸ್ಟ್ ವ್ಲಾಗಲ್ಲೇ ತೋರಿಸಿದ್ದೆ ನಾನು, ರಿಂಗ್ ಟೈಪಲ್ಲಿ ತೊಗೊಂಡಿದ್ದೀನಿ ಅಂತ ನೋಡ್ಬೋದು. ಎರಡು ಸ್ಟೋನ್ ಇದೆ ಮತ್ತು ಕೆಳಗಡೆನೂ ಕೂಡ ತ್ರೀ ಸ್ಟೋನ್ ಇದೆ. ಸೈಡಿಂದ ನೋಡಿದ್ರೆ ಈ ಥರ ಕಾಣುತ್ತೆ.
ಸೈಡಿಂದ ಈ ಥರ ಕಾಣುತ್ತೆ, ಫ್ರಂಟಿಂದ ಈ ಥರ ಸ್ಟೋನ್ ಕಾಣುತ್ತೆ. ಸೊ ಇದು ಅಷ್ಟೇ guarantee, one year colour fade ಆಗಲ್ಲ ಅಂತ ಅವ್ರು ಹೇಳಿದ್ದಾರೆ. ಸೊ ಈ ಒಂದು ಇಯರಿಂಗ್ಸ್ನ ತೊಗೊಂಡೆ, ನನಗೆ ಡೈಲಿ ವೇರ್ ಬೇಸಿಕ್ ಬೇಕಿತ್ತು. ಇದೆಲ್ಲ ಮೀಶೋ ನಾನು ತೊಗೊಳ್ತಾ ಇದ್ದೆ, ಬಟ್ ಅದು ಒಂದು ಟೂ ತ್ರೀ ಮಂತ್ಸಲ್ಲೇ ಇದಾಗ್ಬಿಡ್ತಾಯಿತ್ತು, ಒಂಥರ ಶೇಡ್ ಆದಂಗೆ ಆಗ್ಬಿಡ್ತಾಯಿತ್ತು. ಬಟ್ ಇದೇನೋ ಗ್ಯಾರಂಟಿ ಅಂತ ಹೇಳಿದ್ರಲ್ಲ ಅಂತೇಳಿ ತೊಗೊಂಡು ಬಂದೆ ಅಷ್ಟೇ. ಇನ್ನೇನು ನಾನು ಪರ್ಚೇಸ್ ಮಾಡಿಲ್ಲ. ಮೊದಲೇ ಹೇಳ್ದಾಗೆ ನೆಕ್ ಆಲ್ರೆಡಿ ತುಂಬ ಸೆಟ್ ನನ್ನ ಹತ್ರ ಇದೆ, ತುಂಬ ಇಯರಿಂಗ್ಸ್ ನನ್ನ ಹತ್ರ ಇದೆ. ಸೊ ಹಂಗಾಗಿ ಇವಾಗ ಯಾವುದು ತೊಗೊಳ್ಳೋ ಪ್ಲ್ಯಾನ್ ನಾನು ಖಂಡಿತ ಇರಲಿಲ್ಲ. ಡೈಲಿ ವೇರ್ಗೆ ಬಂತು ಬೇಕಿತ್ತು. ಇದು ತಿರ್ಪ ಹಿಂದೆಗಡೆ ತಿರ್ಪ ಇರೋದ್ರಿಂದ ನೈಟು ಮಲ್ಕೊಳ್ಳುವಾಗಲೂ ಕೂಡ ಏನು ಚುಚ್ಚಲ್ಲ. ಬೇರೆ ಥರ ಇಯರಿಂಗ್ಸ್ ಆದರೆ ಬ್ಯಾಕ್ ಚುಚ್ತಾ ಇರುತ್ತೆ, ಅದೊಂಥರ ಅನ್ಕಂಫರ್ಟಬಲ್ ಅನಿಸುತ್ತೆ. ಬಟ್ ಈ ಥರ ಇಯರಿಂಗ್ಸ್ ಎಲ್ಲ ನನಗೆ ಚುಚ್ಚೋದಿಲ್ಲ ಅಂತ ಹೇಳ್ಬಿಟ್ಟು ಇದೆರಡು ಇಯರಿಂಗ್ಸ್ ತೊಗೊಂಡೆ ಅಷ್ಟೇ ಕೊಟ್ಟರು. ತುಂಬಾ ಕಮ್ಮಿ ಬಜೆಟಲ್ಲಿ ಅವ್ರು ಹಾಕೊಡ್ತಿದ್ದಾರೆ. ಮತ್ತು ಲಾಸ್ಟ್ ಒಬ್ಬರು ಕೇಳಿದರು ಒಬ್ಬರು ಕೂಡ, ಹೇಗೆ ನಾವು ಕಾಂಟ್ಯಾಕ್ಟ್ ಮಾಡೋದು ತೊಗೊಳೋದಕ್ಕೆ ಅಂಥೇಳಿ. ಅವ್ರು ಇನ್ನೂ ಯಾವುದೇ ರೀತಿ ನನಗೆ ಪರ್ಟಿಕ್ಯುಲರಾಗಿ ಇದೇ ನಂಬರ್ ಅಂತ ಹೇಳಿ ಕೊಟ್ಟಿಲ್ಲ. ಸೊ ಅದು ಕೊಟ್ಟ ಮೇಲೆ ನಾನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಆಯಿತಾ. ಅವ್ರು ಯಾವ ನಂಬರ್ನ ಬಿಸ್ನೆಸ್ ಪರ್ಪಸ್ಗೆ ಕೊಡ್ತಾರೆ ಅದನ್ನು ನೋಡಿಬಿಟ್ಟು ನಾನು ಆಮೇಲೆ ಕಾಂಟ್ಯಾಕ್ಟ್ ನಂಬರ್ ಏನಿದೆ ಅದನ್ನು ನಿಮಗೆ ಕೊಡ್ತೀನಿ. ಅದಕ್ಕೋಸ್ಕರ ಅಂತಲೇ ನಿಮ್ಮ ಮೆಸೇಜಿಗೆ ನಾನು ರಿಪ್ಲೈ ಮಾಡಿಲ್ಲ, ಸಾರಿ. ಎಲ್ಲ ಮೆಸೇಜ್ಗೂ ರಿಪ್ಲೈ ಮಾಡ್ತೀನಿ ಆಲ್ಮೋಸ್ಟು, ಬಟ್ ಅವರು ಇನ್ನೂ ನನಗೆ ಕನ್ಫರ್ಮ್ ಮಾಡಿಲ್ಲ ಯಾವ ನಂಬರ್ ಅಂತ. ಅದು ಮಾಡಿದ್ಮೇಲೆ ನಾನು ನಿಮಗೆ ರಿಪ್ಲೈ ಕೊಡ್ತೀನಿ. ಸೊ ಇದಿಷ್ಟು ನಾನು ಚಿಕ್ಕಪೇಟೆಯಿಂದ ತೊಗೊಂಡು ಬಂದಿದ್ದಂತಹ vlog, ಚಿಕ್ಕಪೇಟೆಯಿಂದ ತೊಗೊಂಡು ಬಂದಿದ್ದಂತಹ ಐಟಮ್ಸ್. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವ್ಲಾಗ್ನ ಹಾಗೆ ಹೋಲ್ಡ್ ಮಾಡಿಟ್ಟಿದ್ದೆ. ಇವಾಗ ವ್ಲಾಗ್ನ ವ್ಲಾಗ್ನಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಹೇಗೆ ಅನಿಸ್ತು ನನಗೆ ಕಮೆಂಟ್ ಮಾಡಿ ಆಯಿತಾ. ಇದ್ರ ಜೊತೆಗೆ ಈ ಒಂದು ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ಈ ಒಂದು ವಿಡಿಯೋ ಇಷ್ಟ ಆಗಿದೆ. ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾಗಿದೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.